ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to D4 Gaming. ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರೆ ಅಂತ ತಿಳ್ಕೊತೀನಿ. ಗೈಸ್, T20 ವಿಶ್ವ ಕಪ್ಗೆ 2024ಕ್ಕೆ ನಮ್ಮ teamindiaದ ಸ್ಕ್ವಾಡ್ ರೆಡಿ ಇದೆ. ಏಪ್ರಿಲ್ ಕೊನೆಯಲ್ಲಿ ನಮ್ಮ teamindiaದ ಸ್ಕ್ವಾಡ್ ಅನೌನ್ಸ್ ಆಗುತ್ತೆ. ಎಲ್ಲರೂ ಕೂಡ ಇಲ್ಲಿ ಮಾತಾಡ್ತಾ ಇದ್ದಾರೆ teamindiaದ ಸ್ಕ್ವಾಡ್ ಹೇಗಿರುತ್ತೆ ಅಂತ. ನಮ್ಮ BCCI ತಂಡದ ಕಡೆಯಿಂದ ಒಂದು ರಿಪೋರ್ಟ್ನ ಕಳಿಸಿದ್ದಾರೆ ICCIಗೆ, ಇದು ನಮ್ಮ ತಂಡ ಅಂತ. ಆಸ್ ಪರ್ the leak ನಮಗೂ ಕೂಡ ಈಗ ರಿಪೋರ್ಟ್ ಬಂದಿದೆ teamindia squad ಹೇಗಿರುತ್ತೆ ಅಂತ. ಎಲ್ಲರೂ ಕೂಡ ದಿಗ್ಗಜ ಆಟಗಾರರು ಕೂಡ ಎಲ್ಲರೂ ಕೂಡ ಪ್ರಿಡಿಕ್ಷನ್ ಕೊಡ್ತಾ ಇದ್ದಾರೆ teamindiaದ ಸ್ಕ್ವಾಡ್ ಹೇಗೆ ಇರಬೇಕು ಅಂತ. ಇಲ್ಲಿ IPL 2024ರಲ್ಲಿ ಯಾರೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ ಅವ್ರಿಗೆಲ್ಲ ಕೂಡ ಚಾನ್ಸ್ ಸಿಗಲಿದೆ. ಹಾಗೆ ಯಾರೆಲ್ಲ ಕಳಪೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ ಅವರು ತಂಡದಿಂದ ದೂರ ಉಳಿಯುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, RCB ಅಭಿಮಾನಿಗಳು ಹಾಗೆ teamindiaದ ಅಭಿಮಾನಿಗಳು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಈಗ T20 ವಿಶ್ವ ಕಪ್ಪು ಇಲ್ಲಿ ನಡೀತಾ ಇರೋದು ವೆಸ್ಟ್ ಇಂಡೀಸ್ ಹಾಗೆ USA ಅಲ್ಲಿ. ಇಲ್ಲಿ USA ತುಂಬ ಕಷ್ಟವಾದ ಪಿಚ್ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ ಏನಾಗುತ್ತೆ ಅಂತ. ಆದರೆ ಇಲ್ಲಿ ವೆಸ್ಟ್ ಇಂಡೀಸ್ ಸ್ಪಿನ್ನರ್ಸ್ಗಳಿಗೆ ಸೂಪರ್ ಆಗಿರುತ್ತೆ, ಹಾಗೆ ವಿಂಡು ಕೂಡ ಚೆನ್ನಾಗೇ ಬರುತ್ತೆ. ಈ ಸಲ teamindiaದ ಕ್ಯಾಪ್ಟನ್ ಇಲ್ಲಿ rohitsharma ಅವರು ಆಗಿರ್ತಾರೆ. ವೈಸ್ ಕ್ಯಾಪ್ಟನ್ ಯಾರು ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ, ಫೇವ್ರೇಟ್ ಆಟಗಾರ ಬುಮ್ರಾ ಅವರು ಆಗಿರ್ತಾರೆ. ಸದ್ಯಕ್ಕೆ ಮೊಹಮ್ಮದ್ ಕೈಫ್ ಅವರು T20 ವಿಶ್ವಕಪ್ ಸ್ಕ್ವಾಡ್ನ ಪ್ರಕಟ ಮಾಡಿದ್ದಾರೆ. ಅವರ ಪ್ರಕಾರ ಹೇಗಿರಬೇಕು ಅಂತಾನೂ ಕೂಡ ಹೇಳಿದ್ದಾರೆ. ಇಲ್ಲಿ ತಂಡದಲ್ಲಿ rohitsharma ಅವರು ಇರ್ತಾರೆ, ಕ್ಯಾಪ್ಟನ್ ಆಗಿ ಇರ್ತಾರೆ. ಯಶಸ್ವಿ ಜಯಸ್ವಾಲ್ ಅವರು ಇರ್ತಾರೆ, viratkohli ಅವರು ಇರ್ತಾರೆ, ಪಂತ್ ಅವರು ಆಡ್ತಾರೆ. ನೆಕ್ಸ್ಟ್ ಸೂರ್ಯಕುಮಾರ್ ಯಾದವ್ ಅವರು ಇರ್ತಾರೆ, ರಿಯಾನ್ ಪರಾಗ್ ಅವರು ಇರ್ತಾರೆ, ಹಾರ್ದಿಕ್ ಪಾಂಡ್ಯ ಅವರು ಕೂಡ ಇರ್ತಾರೆ, ಶಿವಮ್ ದುಬೆ ಅವರು ಇರ್ತಾರೆ, ಅಕ್ಷರ್ ಪಟೇಲ್ ಅವರು ಕೂಡ ಇರ್ತಾರೆ, ರವೀಂದ್ರ ಜಡೇಜಾ ಅವರು ಇರ್ತಾರೆ, ಯುಜಿ ಚಹಲ್ ಅವರು ಇರ್ತಾರೆ, ಮೊಹಮ್ಮದ್ ಸಿರಾಜ್ ಅವರು ಇರ್ತಾರೆ, ಅರ್ಷದೀಪ್ ಸಿಂಗ್ ಅವರು ಕೂಡ ಇರ್ತಾರೆ, ಕುಲ್ದೀಪ್ ಯಾದವ್ ಅವರು ಇರ್ತಾರೆ, ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಇದ್ದಾರೆ. ಈ ತಂಡದಲ್ಲಿ ಈ ತಂಡ ಇದ್ದರೆ ತುಂಬ ಬಲಿಷ್ಠವಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ತಂಡಕ್ಕೆ ಕೆಲವು ಪ್ಲೇಯರ್ಗಳು ಆ್ಯಡ್ ಆದರೆ ಸೂಪರ್ ಆಗಿ ಇರುತ್ತೆ. ಯಾರು ಅಂತ ಅಂದರೆ ರಿಷಬ್ ಪಂತ್ ಅವರ ಜಾಗದಲ್ಲಿ ನಮ್ಮ ನಿಮ್ಮ ನೆಚ್ಚಿನ ಬೆಂಕಿಯಾದಂಥ ಆಟಗಾರ ದಿನೇಶ್ ಕಾರ್ತಿಕ್ ಅವರು RCBಗೆ ನೋಡ್ತಾ ಇರ್ಬೋದು. 200, 230, 250 ಸ್ಟ್ರೈಕ್ ರೇಟ್ನಲ್ಲಿ ಆಡುವಂತಹ ಬೆಂಕಿಯಾದಂಥ ಆಟಗಾರ ದಿನೇಶ್ ಕಾರ್ತಿಕ್ ಅವರು ಇದ್ದಾರೆ. ಅವರು ಬಂದರೆ ಸೂಪರ್ ಆಗಿರುತ್ತೆ. ಯಶಸ್ವಿ ಜಯಸ್ವಾಲ್ ಅವರ ಜಾಗದಲ್ಲಿ, ಅಂದರೆ ಅವರು ಔಟ್ ಆಫ್ ಫಾರ್ಮಲ್ಲಿ ಇದ್ದಾರೆ, ಅವರ ಜಾಗದಲ್ಲಿ ಗಿಲ್ ಅವರು ಆಡಿದ್ರೆ ಅವರು ಕೂಡ ಸೂಪರ್ ಆದಂಥ ಫಾರ್ಮಲ್ಲೇ ಇದ್ದಾರೆ. ನಮ್ಮ ತಂಡ ಇನ್ನೂ ಸೂಪರ್ ಆಗಿರುತ್ತೆ. ನೆಕ್ಸ್ಟ್ ಬಾಲಿಂಗಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಇಲ್ಲಿ ಔಟ್ ಆಫ್ ಫಾರ್ಮಲ್ಲಿ ಇದ್ದಾರೆ. ನಮ್ಮ RCB ತಂಡಕ್ಕೆ ಆಡ್ತಾ ಇದ್ದಾರೆ ಮೊಹಮ್ಮದ್ ಸಿರಾಜ್ ಅವರು. ಯಾವ ಥರ ಆಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತು. ಅವರು ಕೂಡ ಔಟ್ ಆಫ್ ಫಾರ್ಮಲ್ಲಿ ಇದ್ದಾರೆ. ಇವರ ಜಾಗದಲ್ಲಿ ಒಬ್ಬ ಹೊಸ ಬಾಲರ್ನ ತಂದರೆ ಇನ್ನೂ ಕೂಡ ಸೂಪರ್ ಆಗಿರುತ್ತೆ ನಮ್ಮ ತಂಡ. ಮಯಾಂಕ್ ಯಾದವ್ ಅವರು ಇಲ್ಲಿ ಕೊಟ್ಟಿರೋ ಅವಕಾಶದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. ಇನ್ನುಳಿದ ಪಂದ್ಯಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ಟರೆ ಅವ್ರಿಗಂತೂ ಇಲ್ಲಿ ಅವಕಾಶ ತುಂಬಾನೇ ಇದೆ ಅಂತ ಹೇಳ್ಬೋದು ವಿಶ್ವಕಪ್ಗೆ ಆಡೋಕೆ. ಇಲ್ಲಿ ಸ್ಪಿನ್ ಡಿಪಾರ್ಟ್ಮೆಂಟ್ನ ನೋಡೋದಾದರೆ ತುಂಬ ಸ್ಟ್ರಾಂಗ್ ಆಗಿದೆ. ಆದರೆ ಇಲ್ಲಿ ಆಲ್ ರೌಂಡ್ ಡಿಪಾರ್ಟ್ಮೆಂಟು ತುಂಬ ಕಳಪೆ ಆಗಿದೆ ಅಂತಲೇ ಹೇಳ್ಬೋದು. ರವೀಂದ್ರ ಜಡೇಜಾ ಅವರು ಬಾಲಿಂಗ್ ಹಾಗೆ ಬ್ಯಾಟಿಂಗ್ನ ತುಂಬ ಚೆನ್ನಾಗಿ ಆಡ್ತಾರೆ. ಆದರೆ ಇಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಬ್ಯಾಟಿಂಗ್ ಮಾಡ್ತಾರೆ, ಆದರೆ ಇಲ್ಲಿ ಬಾಲಿಂಗು ಅಷ್ಟಕ್ಕಷ್ಟೇ ಮಾಡೋದಿಲ್ಲ. ಬಾಲಿಂಗ್ ಮಾಡಿದರೂ ಕೂಡ ರವೀಂದ್ರ ಇದು ಹಾರ್ದಿಕ್ ಪಾಂಡ್ಯ ಅವರು 40+, 50+ ರನ್ಸ್ನ ಹೊಡಿಸ್ಕೋತಾರೆ. ಆದರೆ ಇಲ್ಲಿ ನಮ್ಮ ತಂಡಕ್ಕೆ ತುಂಬ ಕಷ್ಟ ಆಗುತ್ತೆ. ಅಕ್ಷರ್ ಪಟೇಲ್ ಅವರು ಬ್ಯಾಟಿಂಗ್ ಪ್ಲಸ್ ಬಾಲಿಂಗ್ ಎರಡೂ ಕೂಡ ಮಾಡ್ತಾರೆ. ಆದರೆ ರವೀಂದ್ರ ಜಡೇಜಾ ಅವರು ಹಾಗೆ ಅಕ್ಷರ್ ಪಟೇಲ್ ಅವರು ಒಂದೇ ಥರ ಬಾಲರ್ಸ್ ಆಗ್ತಾರೆ. ನಿಮ್ಮ ಪ್ರಕಾರ teamindiaದ ಸ್ಕ್ವಾಡ್ ಪ್ಲೇಯಿಂಗ್ 11 ಹೇಗಿರಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ಸ್ಕ್ವಾಡ್ನ ಕೂಡ ಇಲ್ಲಿ ನೀವು ಕಮೆಂಟ್ ಮಾಡಿ. rohitsharma ಅವರು ಲೀಡ್ ಮಾಡ್ತಾರೆ ನಮ್ಮ ತಂಡದ, ನಮ್ಮ ಇಂಡಿಯಾ ತಂಡನ. ಸೂಪರ್ ಆದಂಥ ಚಾನ್ಸ್ ಇದೆ ಗೆಲ್ಲೋದಕ್ಕೆ. ಲಾಸ್ಟ್ ವೀಕ್ ವಿಶ್ವಕಪ್ನಲ್ಲಿ, ODI ವಿಶ್ವಕಪ್ನಲ್ಲಿ ನಮ್ಮ teamindia ತಂಡ ಫೈನಲ್ಗೆ ತಲುಪಿದೆ. ಆದರೆ ಇಲ್ಲಿ T20 ವಿಶ್ವಕಪ್ ಅಲ್ಲಿ ಕಳಪೆ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ ಆ ಸೀಸನ್ನಲ್ಲಿ. ಆದರೆ ಈ ಸಲ ಈ ಟೈಮಲ್ಲಿ ನಮ್ಮ teamindia ತಂಡ ಬೆಂಕಿಯಾದಂಥ ಪರ್ಫಾರ್ಮೆನ್ಸ್ ಜೊತೆ ಬಂದೇ ಬರುತ್ತೆ ಗುರು. ಹಾಗೆ ನಮ್ಮ ಇಂಡಿಯಾದ ಪ್ಲೇಯರ್ಸು ಇದ್ದಾರೆ, ಬೆಂಕಿಯಾದಂಥ ಫಾರ್ಮಲ್ಲೇ ಇದ್ದಾರೆ. ಗೈಸ್, ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ, IPL 2024 updates ನಾನು ಕೊಡ್ತಾನೆ ಇರ್ತೀನಿ. ಎಲ್ಲ ಥರದ ಅಪ್ಡೇಟ್ಸ್ನ, ಸ್ಪೋರ್ಟ್ಸ್ ಅಪ್ಡೇಟ್ನ. ನೀವು ನಮ್ಮ ಚಾನಲ್ಗೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ ನಿಮ್ಮ teamindia ತಂಡದ ಅಭಿಮಾನಿಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಯಾವ ರೀತಿ ಇರಬೇಕು ಪ್ಲೇಯಿಂಗ್ 11 ಇನ್ನು teamindiaದು ಅಂತ ಇವಾಗಲೇ ಕಮೆಂಟ್ ಮಾಡಿ ಗೈಸ್. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವಿಡಿಯೋಗೆ ಕಾಯ್ತಾ ಇರಿ. Take care guys.